ರೈಟ್ ಸ್ನೇಹಿತರೆ, ಇಲ್ಲೇ ಮಾತಾಡೋಕ್ಕಾಗೋದು ಭಾಳ ಜೋರಾಗಿ ಕಡ್ಸತ್ತಾರ. ನಂಗೆ ಅನ್ಫಾರ್ಚುನೇಟ್ಲಿ ಇಂಟರ್ ಮುಗ್ದತಿ ಅಂತ. ಇಲ್ಲಿ ಬಿಡಿ, ನಡೀತತಿ.
ಇಬ್ರು ಅದಾರ, ಇಬ್ರು ಅದಾರ ನಿಲ್ಸ್ಯಾರ.
Welcome back to channel ಮುದ್ದು ವೀಕ್ಷಕರೇ. ಚಾನಲ್ ಹೊಸ್ತಾಗಿದ್ರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ವಿಡಿಯೋ ನೋಡಿ, ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಹಾಂ ಅಂದಂಗೆ ಡೈಲಿ 8 ಗಂಟೆಗೆ ಹಾಕ್ತೇನೆ, 8 ಗಂಟೆ ಹಾಕ್ತೇನೆ ಅನ್ನತ್ತೀನಿ, ಬಟ್ ಹಾಕೋದ್ರಾಗ 8:30 9 ಆಗತ್ತೆ ಅಂತ ಹೇಳ್ತಾ ನೋಡು ನಂತರ ರೆಗ್ಯುಲರ್ ಆಗೋಣ. ಎಲ್ಲರಿಗೂ ಕರ್ನಾಟಕ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಆ್ಯಕ್ಚುಲಿ ನೋಡ್ರಿ, ಎಷ್ಟು 108 ಡಾಕ್ಯುಮೆಂಟೇಷನ್ ಇರ್ತಾವೆ. ಆಮೇಲೆ ಒಂದೊಂದು ಮಮ್ಮಿ ಹೊಸ ಪ್ರಿಂಟರ್ ತೊಗೊಂಡಿದ್ರೆ ಆ ಪ್ರಿಂಟರ್ ಸ್ವಲ್ಪ ಯೂಸ್ ಆಗತ್ತೆ ಇವತ್ತು. ನೋಡ್ರಿಲ್ಲ, ಇಲ್ಲಿ ಪ್ರಿಂಟರ್ ಇದು. ಆ್ಯಕ್ಚುಲಿ ನಾಲ್ಕೇನು ಐದನೇ ಪ್ರಿಂಟರ್ ನಮ್ಮ ಮನ್ಯಾಗ. ಪ್ರಿಂಟರ್ ಹಂಗೆ ಬರ್ಕೋತಿರ್ತಾವೆ, ಯಾಕೆ ಕೆಡ್ತಾವೆ ಗೊತ್ತಿಲ್ಲ. But hope this comes out well. Ishwar blur ಕಾಣತೈತೆ, hope ಈಗ ಕರೆಕ್ಟ್ ಕಾಣತ್ತ ಅನ್ಕೋತಾನೆ. ಅಂತ ಊರಾಗ ನಮ್ಮ ಮನ್ಯಾಗ ಬಾಜುಕ ಶಾಪ್ ಐತೆ, ನಡೀತೈತಿ. ಬಟ್ ಪುಣಾದಾಗ ಇರ್ತೇವಲ್ಲ, ಅವಾಗ ಪ್ರಿಂಟರ್ಗಳೇನಾರ ಮನ್ಯಾಗಿದ್ವು ಅಂದ್ರೆ ಭಾಳ ಹೆಲ್ಪ್ ಆಗ್ತದೆ. ಪುರಿ ಬಾಜಿ ತಿನ್ಬೇಕಂತ ಪ್ಲ್ಯಾನ್ ಇತ್ತು ನಾನು, ಬಟ್ ಹಾಗಲ್ಕಾಯಿ ಪಲ್ಯ ಚಲೋ ಕಾಣತ್ತೆ. ಎರಡು ಚಪಾತಿ ತಿಂದ್ಬಿಡ್ತೀನಿ, ಚಹಾ ಕುಡಿದು ಬಿಡೋಣ ಅಂತ. ಚಪಾತಿ ಪಲ್ಯ ತಿನ್ನೋಣಂತ ಗಂಟೆ ಆಗೈತಿ 10:20. ನಾವು ಗಂಡನ ಮನೆಗೆ ಬರಬಾರ್ದಂತ. ಸೊ ನಾ ಮನೆಗೆ ಬಂದೇನಿ. ಇವನ್ನೆಲ್ಲ ಸುಟ್ಕೇಸ್ನಾಗ ಎಷ್ಟಾಗ್ತದೆ ಅಷ್ಟು ಅರ್ಬಿ ಹಾಕ್ಕೊಂಡು ಐಶ್ವರ್ಯನು ಹೋಗಾಕ. ಸೊ ಪ್ರೊಬ್ಯಾಬ್ಲಿ ಅವರು ಕೇಲಿಯಿಂದ ಡೈರೆಕ್ಟ್ ಹೋಗ್ತಾರ ಕರಿಕಟ್ಟಿ. 11:30, ನಾನು ಹೊಂಟೆ. ಕಾಮಿಡಿ ಏನು ಗೊತ್ತನ? ನಾ ಏನು ಅನ್ಕೊಂಡಿದ್ದೆ ಅದಾತು. ID card ಹಾರಿ ಬಿಟ್ಟತ್. ಬರೋ ಹಾಕೊಂಡೇನೆ, ID tag ಐತಿ, ಕಾರ್ಡ್ ಹಾರಿ ಹೋಗೈತಿ. ನಾ ಅನ್ಕೊಂಡಂಗೆ ಆತು.
A few moments later.
ಹಂಗೆ ಫಾರೆಸ್ಟ್ ಇದ್ದಂಗೆ ಐತಿ ಇಲ್ಲಿ. ಕೇಲಿ ಕಡೆ ಹಂಗೈತೆ. ಏನು ಸ್ವೀಟ್ ರೂಮ್ ಸ್ವೀಟ್ ಅಂತಿರೋ, ಸೂಟ್ ರೂಮ್ ಅಂತಿರೋ ನೋಡ್ರಿ, ಚಲೋ ಸಿಕ್ಕೈತಿ ದೊಡ್ಡ.
A few inches later.
ಆಗ ನನ್ನ ಕಡೆನೂ ಹಂಗೆ ಮಾಡಿ. ಈಗ ಅಪ್ಪಾರು ಬಂದು ಹಾಲು ಕೊಟ್ರೆ ಹಾಲು ತಗೋ ಇಲ್ಲಿ ಹೋಗಿ ಹೋಗ. ಎಲ್ಲದ್ರಾಗೂ ನಿನ್ನ ಕಿತ್ತೆ ಬಜಿ ಬೇಕಲ್ಲ. ಹೋಲು, ಹಾಲು ಕಾಸು ನಿನ್ಗಡೆ ಹತ್ತನು. ಗೋ ಗೋ ಬೇಟಾ, ಗೋ. ಹೋಗ್ಲಿ. ಬರೀ ನಾಟಕ ನೋಡಿದ್ರು. ರೈಟ್ ಸ್ನೇಹಿತರೆ, ಇಲ್ಲೇ ಮಾತಾಡೋಕ್ಕಾಗೋದು ಭಾಳ ಜೋರಾಗಿ. ನಮ್ಮ ಪಾಪು ಅವ್ರು ಮಕ್ಕೊಂಡಾರ ಇಲ್ಲೇ. ಪಾಪು ಅವರೇ, ಎಷ್ಟು ಕ್ಯೂಟ್ ಅದಿರಿ ಪಾಪು ಅವರೇ. ಈಗ ಎಲ್ಲಿ ಹೊಂಟೇನಂದ್ರೆ ಐಶ್ವರ್ಯ ಕನ್ಯೆ ನೋಡಕ್ಕಂತ, ಅಭಿಲಾಷ್ ಕನ್ಯೆ ನೋಡಕ್ಕೆ ಹೊಂಟೇವಿ. ಆ್ಯಂಡ್ ಐಶ್ವರ್ಯ ಕೂಡ ರಿಕವರ್ ಆಗತ್ತಾಳ. ರಿಕವರ್ ಆಗಿ
ಸರ್ಜರಿ ಮಾಡಿತ್ತು ರಿಕವರ್
ಹೇಳತ್ತೇನಲ್ಲ ನಿಂಗೆ, ಅದು ಭಾಳ ಡೇಂಜರ್ದ. ಮಂದಿ ಏನು ಮಾಡ್ತಾರೆ, ಟೆಂಪ್ರರಿ ನೋವು ತಡ್ಕೊಳಕ್ಕಾಗಂಗಿಲ್ಲ ಅಂಥೇಳಿ 10-15 ದಿವ್ಸ ತ್ರಾಸು, 10-15 ದಿವ್ಸ, ಒಂದು ವರ್ಷ. ಈಗ ನೋಡ್ರಿ, ಎದ್ದು ದವಾಖಾನೆ ಸುತ್ತಾಕಿ ಬರ್ತೇನೆ ಅಂತ ಗಣಪತಿ ಹಂಗೆ ಹೋಗಿ.
doctor ಮಾಡ್ತಾರೆ.
ನಾರ್ಮಲ್ ಇದ್ರು ಸ್ಟಿಲ್ ದವಾಖಾನ್ಯಾಗ ಇದ್ರ ಪೇಷಂಟ್ ಪೇಷಂಟ್ ಅಂತ.
ಸೊ ನಮ್ಮ ಅಭಿಲಕ್ಕೆ ಕನ್ಯೆ ನೋಡಕ್ಕೆ ಹೊಂಟೇವಿ. ಹಿಡೀಪ, ಇಲ್ಲೇ ಹೋದ ಕೂಡಲೇ ಮುಂದೆ ಐತಲ್ಲೋ ಶರ್ಟ್ ಅದು ಹೊಸಾದ್, ಇನ್ನೂ ಸೀಲು ಹಾಗೆ ಹರಿದಿಲ್ಲ ಅದ್ರದ್ದು.
ಅಲ್ಲೋ ಒಂದ್ ಸ್ವಲ್ಪ ಹಾಫ್ ನಂದೆ.
ಎಕ್ಸೆಲ್ ಐತ್ಪ, ಹಾಕೊಂಡ್ರೆ ನೋಡು. ಈಗೇನು ಮಾಡಿ ಮತ್ತೆ ಈಗೂ ಸ್ಲೀವ್ ಡೌನ್ ಮಾಡ್ಕೊಂಡಿಯಲ್ಲ,
ಹಾ, ಬಟ್ ಇದು ಹಿಂಗ ಸ್ಲೀವ್ ಹಿಂಗ್ ಮಾಡ್ಕೊಳ್ಳೋದು ಒಂಥರ ಮಸ್ತ್ ಕಾಣ್ತದ.
ಹಾಕೊಂಡು ನೋಡು, ಟ್ರೈ ಮಾಡು. ರೈಟ್, ಅಂತೂ ಭಾಳ ಎಕ್ಸೈಟೆಡ್ ಆಗಿದ್ದೀನಿ because ಈಗ ನಮ್ಮ ಅಭಿಲಾಷ್ ಅಂತೂ ಫೈನಲಿ ಮದುವೆ ಮಾಡೋ ಪ್ಲ್ಯಾನ್ ಮಾಡೈತಿ. So let's go bro.
ಚಂದ ಕಾಣತ್ತದಲ್ಲ.
ಕಾಣತ್ತೆ ಡೀಸು ಮಸ್ತ್
ನಂಗೂ ಅದ ಅನಿಸ್ತದ, ಭಾರಿ ಕಾಣತ್ತಿತ್ತದ.
ಮಸ್ತ್ ಕಾಣತ್ತಿದ್ರಾಗ
ಇಲ್ಲೋ.
A few inches later.
ಚಲೋ ಕಾಣತ್ತೆ. ಬಟ್ ನೋಡು, ನಿನ್ ಬಿಟ್ಟಿದ್ದು ಮುಖ ಅಂತೂ ಹ್ಯಾಂಡ್ಸಮ್ ಕಾಣತೈತಿ. ಕಾಣ್ತಾ ಇದಾರೆ.
ಗೌಡತಿ ಕಣೋ.
ನನ್ನ ಮುಖ ನೋಡುವ ಎಷ್ಟ ಇದು. ಆಲ್ರೈಟ್ ಸ್ನೇಹಿತರೆ, ಲಿಲ್ಲಿ ಅವರೇ, ಐಶು.
ಏ, ಸೆಂಟ್ ಹಾಕೊಂಡಿದ್ರು ನಾನು.
ಸೊ ಗೌಡ್ರು ಈ ರೀತಿ ಕಾಣ್ತಾ ಇದ್ದಾರೆ. ಸೊ ಸ್ಟೈಲನ್ನು ನೋಡ್ಬೋದು ನೀವು. ಕನ್ನೆ ನೋಡಕೊಂಟೇವ್ರಿ. ಕನ್ನೆ ನನಗಲ್ಲ, ನಮ್ಮ ತಮ್ಮಾಗ. ವಾಹ್ ಕಡ್ಸತ್ತಾರ. ನಂಗೆ ಅನ್ಫಾರ್ಚುನೇಟ್ಲಿ ಇಂಟರ್ ಮುಗ್ದತಿ ಅಂತ. ಇಲ್ಲಿ ಬಿಡಿ, ನಡೀತತಿ. ಐಶ್ವರ್ಯಾಗ ಅನ್ನೋದು ಏನಂತ ಗೊತ್ತನ, ನಡೀತೈತೆ ತಗೋ, ಬಾಂಡಿ ತಿಕ್ಕಾಕ್ ಹೋಗ್ಬೇಕು ಬೇಕು ನನಗಂತ.
ಯಾರೇ ಗೊತ್ತಾ ಆಕಿ ನಿನ್ನ ಹಚ್ಚಿಲ್ಲ ಅಂದ್ರೆ.
Seriously.
Good bro, wish you good luck.
ಅಲ್ಲ, Thanks.
ಹೆಂಗೆ ಕಾಣತನಪ್ಪ ಮುಖ ನೋಡ್ರಿ, ಮಿಸಿ.
ಇವಂದ ಯಾವ್ದು ಹಾಕೊಂಡು ಹೋಗಿರ್ತೀನಿ ಅದನ್ನ ಹಾಕೊಂಡು ಹೋಗೋದು.
ಅಪ್ಪಾರಿಗೆ ಲೈಕ ಆಗೋದಿಲ್ಲ ನನ್ನ ಮಿಸಿ. ಎಕ್ಸೈಟೆಡ್. ಏನು ಚಾನ್ಸ್ ರೀ,
ಕರಿ ಅಂದೆ ಅವನ್ನ.
ಮೊಮ್ಮಗಳು ಬಂದ್ಲು, ಮತ್ತೆ ಎರಡನೇ ಮಗನ ಮದುವೆ.
ಲಿಪ್ಸ್ಟಿಕ್ ಹಚ್ಕೋಣ ನೋಡು.
ಹಾ, ಯಾಕೆ?
ಓ ಬೋಪುರಾಗ್ ಬೋಪುರಾಗ್ ತೆಗಿಯಲ್ಲ ಯಾಕೆ.
ಬರವಲ್ತ ಹೇಳಕತ್ತೀನಿ.
Finally ಎಲ್ಲರೂ ರೆಡಿ ಅದಾರ.
ಯಾಕಪ್ಪ ಮುಂದೆ ಹಾಕೋದಲ್ಲ ಪಪ್ಪ.
ಅವಿನೂ ರೆಡಿ ಆಗ್ಯಾನ. Let's go. ಅಪ್ಪಾರೆಲ್ಲ ಅದಾರ, ಕಾಣವಲ್ರಲ್ಲ.
ಗಾಯ್ಸ್, ಕೆಳಗಿಳದ ಈಕೆ ನೋಡ್ಕೋ, ಆಕೆ ನೋಡ್ಕೋ.
Alright, so let's go.
ಮೂಡ್ ಆಫ್ ಆಗ್ಬಿಡ್ತೈತಿ ಇಲ್ಲಿಂದ್ರ ಆದ ಕೂಡಲೇ.
ಫೋನ್ ಎತ್ತವಲ್ರ. ಏನಿಲ್ಲ, ಹೋಗಪ್ಪ. ಆ ಚೀಲ ತೊಂಬರ್ರಿ ಅಂತ ಹೇಳಕ್ ಫೋನ್ ಮಾಡಿದ್ ನಾನು.
A few moments later.
Alright, so ಇಲ್ಲಿ ಬೈಲಹೊಂಗಲ್ ಮುಟ್ಟೇವಿ, ಈಗ ಮುರುಗೋಡ್ಗೆ ಹೋಗ್ಬೇಕು. ಎಲ್ಲರಿಗೂ ಹೇಳಿ ಯಾರು ನಾನು ಲಾಗ ಮಾಡಲಿ, ಕಡೆಗೆ ನಾನು ಮಾಡ್ಕೊಳಕತ್ತ.
A few inches later.
ದಬ್ಬಾಗ ಆಗುತ್ತೆ ನಂಗೆ. ಮೂರು ಮಂದಿ ಹೆವಿ ಬಾಡಿ, ಸಫಾರಿನೂ ಸಣ್ಣದಾಗತ್ತೀನಿ, ಟ್ರಕ್ ತೊಗೊಂಡು.
ಸೊ ಅಭಿ ಎಷ್ಟು ಎಕ್ಸೈಟೆಡ್ ಆಗ್ಯಾನ, ಅದಕ್ಕಿಂತ ಜಾಸ್ತಿ ನಾ ಎಕ್ಸೈಟೆಡ್ ಆಗೇನಿ.
ಪಾಯಿಂಟ್ ಅಂತೂ ಸ್ಮಾಕ್ ಮಾಡಿದ್ರಿ ಆಗ್ಲೇ.
ಸೊ ನೋಡೋಣ ಅಂತ ಮಟ್ಟಕ್ಕೆ ಬಂದೇವು ಮಸ್ತ್. ನಂಗೆ
ಆಮೇಲೆ ನೀ
ಈ ಫೋಟೋ ಐತ್ಲ ನಮ್ಮ ಮನ್ಯಾಗ.
ಸ್ವಲ್ಪ ಸರಿ ಅಲ್ಲಿ ನಾಲ್ಕು ಕುಂಡಿರ್ತಿದ್ನಲ್ಲ ಮುಂದೆ ಫುಲ್ ಸ್ಟೈಲ್ ಮುಂದೆ.
ಹತ್ತು ಹತ್ತು ಲಾಡಿ ಹೋಗೋದು.
2 hours later.
ಮಾತಾಡಿದೆ ಹುಡುಗಿ ಜೊತೆ.
ಅಲ್ಲ,
ಆಲ್ ರೈಟ್ ಸ್ನೇಹಿತರೆ, ಸೊ ಫೈನಲಿ ಅಂತೂ ಅಭಿಲಾಷ್ ಈಗ ನಾನು ನೋಡಿರ್ತೀನಿ ನೀವು ಆಲ್ಮೋಸ್ಟ್ ಎಷ್ಟು ನಾಲ್ಕೈದು ಐದೇ ವರ್ಷ, ಐದು ನಾಲ್ಕೈದು ವರ್ಷ ಆತು ಈಗ. ಸೊ ಸೇಮ್ ವೈಬ್ಸ್ ಬರತ್ತ ನಂಗೆ ಕನ್ಯೆ ನೋಡಕ. ಫೈನಲಿ ಅಭಿಲಾಷನ್ ಜೊತೆನೂ ಬಂದೆ ಕನ್ಯೆ ನೋಡಕ. ಆ್ಯಂಡ್ ಏನು ಹೆಂಗೆ ಎದಕ್ಕೆ ಯಾವಾಗ ಅಂತ ಆಬ್ವಿಯಸ್ಲಿ ನೀವು ಮುಂದೆ ಈಗ ಹೇಳಕ್ಕೆ ಬರಂಗಿಲ್ಲ, ಹೇಳಂಗೂ ಇಲ್ಲ. ಏನು ಮಾತಾಡ್ತೀವಣ್ಣ. ರೈಟ್, ಮತ್ತೇನಪ್ಪ, all good, happy? How much happy?
ನೀ ಏನಪ್ಪ ನಿಂದೇನು ಒಪಿನಿಯನ್?
What all you spoke Abhi?
ಏನಿಲ್ಲ ಅವೆಲ್ಲ.
A few moments later.
Friend ಅವ್ರ ಮನೆಗೆ ಬಂದ್ವಿ. ಸೊ ಇಲ್ಲೇ ಬೈಲಹೊಂಗಲ ಹತ್ರ,
A few inches later.
Bailhongal.
ಏನಿಲ್ಲ ನೋಡ, ಹುಡುಗಿ ಅಂತೂ ಫುಲ್ ಅಡ್ಜಸ್ಟಿಂಗ್ ಇರ್ತಾಳೆ ಅನ್ನೋದು ಗ್ಯಾರಂಟಿ ಐತೆ ನಂಗೆ.
ಯಾಸ್, ಏನು ಮಾಡಾಕತ್ತೀರಿ?
ಮಾಡಿದ್ರಿ.
ಏನು ಮಾಡಾಕತ್ತೀರಿ ಕಳ್ರು?
ಏ ಶೂಸ್ ಹಾಕೊಂಡು ಒಳಗೆ.
ಅಂತ ಇಲ್ಲಿ ತಗೋರಿ ಅಂದೆ.
ಸ್ವಲ್ಪ ಇದನ್ನ ಇಷ್ಟು ಎತ್ತಿಟ್ಟು ಮನಸ್ಸು ದುಂಡಗೆ ಬರ್ತೈತ್ರಿ.
ಹ್ಞೂ, ದುಂಡಗೈತ್ರಿ, ಏನು ಸಮಸ್ಯೆ ಇಲ್ಲ. ಅವರು ಬೆಂಗಳೂರಾಗ ಮಾಡಕತ್ತಾರ. ಆಕೆ ಬಂದಿದ್ಲು ಹುಡುಗಿ.
ಅಬ್ಬಿದೊಂದು ಮದ್ವೆ ಮಾಡ್ಬಿಡೋಣ, ಕಾಕನ ಮದ್ವೆ.
ಹ್ಮ್
ಕಾಕನ ಮದ್ವೆಗೆ ಓದಾಡ್ಬೇಕ ನೀನು, ಪುಟ್ಟ ರೇಷ್ಮೆ ಲಂಗ ಹಾಕೊಂಡು ಹಾಕೊಂಡ್ರಕ್ಕೆ
ಆಲ್ರೈಟ್ ಸ್ನೇಹಿತರೆ, ನಮ್ಮ ಕೂಸು ಇಲ್ಲಿ ಗೊತ್ತತ್ತೆ ನೋಡ್ರಿ. ಅಪ್ಪ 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 ಅಂತ.
ನೋಡಿ ಐಶ್ವರ್ಯ ನೋಡಿಲ್ಲ.
ಭಾಳ ಅದಾವ ಚಂದ ಅದಾವ.
ಹ್ಞೂ.
ಹೈಟ್ ಅನ್ಸತ್ತಲ್ಲ, ಹೈಟ್ ಅದಾನ.
5'4" ಅದಾಳ.
5'4".
ಇಬ್ಬರಿಗೆ ಜೋಡಿ ಇರ್ಬೇಕ್ರಿ.
ಹ್ಞೂ.
ಹ್ಮ್ ಹ್ಮ್
ಮಧು ಅಂಟಿ.
ಚಂದ.
ನಾಳೆ ಇಬ್ರು ಅಕ್ಕ ತಂಗಿ ಡ್ರೆಸ್ ಹಾಕೊಂಡು ನಿಂತು ಬಿಡಂದಿರ್ತಾರೆ
ನಿಮ್ದೆ.
ನಿಮ್ಮಂಗಂತ ಅವ್ರು ಅಂದ್ರೆ
ಎಲ್ಲ DC ಗಿಸಿ ಎಲ್ಲ ನಿಮ್ದ ನೋಡ್ರಿ ಅಲ್ಲಿ.
ಅಲ್ಲ, ಈಗ
ನೋಡ್ರಿ ದೇಶಿದ.
ಮೂಗು ಮಾಡಿದ್ರು ಮುಂದೆ ನೆಟ್ಟಗಾಕೈತಿ ಅಂತ.
ಹೌದನ್ರಿ?
ಈಗ ಏನೋ ಹೇಳಕ್ ಬರೋದಿಲ್ಲ.
ನಿಮ್ದು ಯಾಕೆ ಆಗಲಿಲ್ಲ?
ನಂದು ಏನು ಉಪಯೋಗ ಇದೆ, ನಾನು ಚಸ್ಮಾ ಹಾಕೊಂಡಾಗ.
ಹ್ಞೂ. ಪುಟ್ಟಿಯವ್ರ ಕಡೆ ಹೋಗೈತಿ, ಪೂರ್ತಿ ಪುಟ್ಟಿಯವ್ರ ಕಡೆ ಅಂದ್ಲಾಕಿ ನಿಮಗೆ.
ಹ್ಞೂ.
ಹಾಂ, ಅಂದ್ರೆ ಮೂಗು ಮಾರಿ ರೌಂಡ. ಪುಚ್ಚೆ ಹೋಲ್ರಿ, ಹಾಲು ಬಂದಾರ ನೋದ್ರಿ ನೀವು, ಹಾಲು ಬಂದಾರ ನೋಡ್ರಿ, ಹಾಲು ಬಂದಾರ ನೋರವ್ವ ನೀನು.
ಅಮ್ಮ ಅಮ್ಮ.
ಯವ್ವಾ, ಇವಾಗ ಮುಂದೆ ನಮ್ಮ ಸೈಜ್ ಹಾಕೊಂಡಿರ್ತಾವ ಅಂತ ಹಿಂಗೆ.
ಹ್ಞೂ.
ಈಗ 9.
ನೀನು ಇದಕ್ಕಿಂತ ಕಡಿಮೆ ಇದ್ದೆ, ಇದ್ರ ಅರ್ಧ ಇದ್ದೆ ನೀನು. ಎರಡು.
ಇಷ್ಟ ಇಲ್ಲಿ ಮರಿ.
ಹಾಂ.
ಕ್ರಿಮಿ ಕ್ರಿಮಿ ಇದ್ದಂಗೆ ಇದ್ದೆ ನಾನು.
9:57.
ಡ್ಯಾಡಿ ಅನ್ನೋರು ಏನ್ವಾ ನಿನ್ನ ಕೂಸು ಓತಿ ಕಟ್ಟಿದ್ದಂಗೆ ಐತ್ವಾ, ನಾವು ಅಲ್ಲಿ ಮುಟ್ಟಕ್ಕ ಅನ್ನೋರು. ಇವಾಗ ಹಂಗೆ ಇತ್ತಲ್ಲ, ಹಿಂಗೆ ತಿಳುವೈತ.
ತಿಳುವಾಗಿದ್ಲ.
ಹ್ಞೂ.
ಜೋಡಾಗಿತ್ತಾಳ ಅದಕ್ಕೆ ಶಿಸ್ತು.
ಕುಚು ಕುಚು
ಹ್ಞೂ.
ಈಕಿ ಬಣ್ಣಾಡೋದು ಏನ್ ಮಾಡ್ರಿ, ಅಷ್ಟು ಮೂಮೆಂಟ್ ಮಾಡ್ತಾಳ.
ಅಲ್ರಿ.
ಕಾಲ್ ಬೀಸ್ತೋಡ್ರಿ ಉದ್ದ.
ಹ್ಞೂ, ಅದು ನೋವು ಕಡಿಮೆ ಆಗೈತೇನು ಇಂಜೆಕ್ಷನ್ ಪಾಪ?
ಅದಕ್ಕೆ ರೀ, ಹಾಂ, ಕಡಿಮೆ.
ಅದೇನ್ ನೋವಾಗಿ ಇದು ಆಗಿಲ್ಲಲ್ರಿ, ಸಣ್ಣಗ್ ಹತ್ತಿದ್ವು ಅಂದ್ರ ಅಳ್ತಾಳ್ರಿ, ಚೀರ್ತಾಳೆ.
ಹೌದಾ? ಈಗ ಶೆಕೆ ಐತೆ ಹೇಳ್ರಿ ಒಳಗೆ.
ಹ್ಞೂ, ನಡಿ.
ಬಾಯ್ ಖುಷಿ.
ನಡಿ ಆಕಾಶ್.
ಕುಚು ಕುಚು ಕುಚು.
ಬ್ಯಾರೆ.
ಆಲ್ ರೈಟ್ ಸ್ನೇಹಿತರೆ, ಹಿಂಗಿತ್ತು ಇವತ್ತಿನ ನಮ್ಮ ಲಾಗ್. ಬರೀ ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡೋಣ. ನಮ್ಮ ಪ್ರತಿಭಾ ಅವರಂತಾರ, "This vlog was very nice. Happiest birthday to Aishwarya" ಅಂತ. Thank you so much. Nice to see ಕಾಕಾ of new born baby. Yes, ಅವ ಅಭಿಲಾಷ್ ಕೂಡ ಬಂದನ. ಈ seen rarely, the whole family is looking happiness on the arrival of baby. ಹೌದ್ರಿ, ಆ್ಯಕ್ಚುಲಿ ಅಭಿಲಾಷ್ ಹೈದ್ರಾಬಾದ್ನಾಗ ಇರ್ತಾನಲ್ಲ, ಹಿಂಗಾಗಿ ನಿಮ್ಗೆ ಲಾಗ್ನಾಗ ಕಾಣಿಸಂಗಿಲ್ಲ ಅವ್ನು ಬರೇ ಬರೇ. ಆ್ಯಂಡ್ ನಾನು ಬ್ಯಾರೆ ಹೋಗ್ಲಿ ಬಿಟ್ರೆ ಕತಿನ ಬೇರೆ ಅದು, ನಾವು ಅದ್ರ ಮೇಲೆ ಆಮೇಲೆ ಮಾತಾಡೋಣ. ನಮ್ಮ ದೀಪಿಕಾ ಅವರು ಹ್ಯಾಪಿ ಬರ್ತ್ಡೇ ಅಕ್ಕ ಅಂತ ಇದ್ದಾರೆ. ಆ್ಯಂಡ್ ನಮ್ಮ ಸುಧಾ ಅವರು ಕಂಗ್ರ್ಯಾಚುಲೇಷನ್ಸ್ ಅಣ್ಣ ಅಂತ ಇದ್ದಾರೆ. Thank you so much. All right ಸ್ನೇಹಿತರೆ, ನಾಳೆ ಮತ್ತೊಂದು ಮಗದೊಂದು ಸೂಪರ್ ಸೂಪರ್ ಎಪಿಸೋಡ್ ಶಾರ್ಪ್ 8 ಗಂಟೆಗೆ ಸಿಗೋಣ.